ಓಕೆನಾ?
ಬಿಗ್ ಬಾಸ್ ಹೋಗ್ತೀರಾ ಮೇಡಮ್?
ಕ್ರಿಕೆಟ್ ಬಗ್ಗೆ ಕೇಳಿ.
ಇಲ್ಲ, ಹಂಗೆ ಹೇಳಲ್ಲ. ಅಲ್ಲ, ಅವ್ರಿಗೂ ಒಂದು ಆಪರ್ಚುನಿಟಿ, ಮನೆ ಹತ್ರ ಹುಡ್ಕೊಂಡ್ ಬಂದ್ಬಿಟ್ಟು ಪ್ರಶ್ನೆ ಕೇಳೋಕ್ಕಾಗತ್ತಾ? ಒಳ್ಳೆ ಆಪರ್ಚುನಿಟಿ ಎಲ್ಲ ಸಿಕ್ಕಿದ್ದೀವಿ, ಸರಿಯಾಗಿ ಎಲ್ಲೆಲ್ಲ ಪ್ರಶ್ನೆ ಕೇಳ್ಬೋದಲ್ವ ಅಣ್ಣ? ಏನಿಲ್ಲ, ಬಿಗ್ ಬಾಸ್ಗೆ ಏನು ಹೋಗ್ತಿಲ್ಲ. ಬಟ್ ಲಾಸ್ಟ್ ಪರಮ್ ಸರ್ ಇರೋವರೆಗೂ ಜಗಪ್ಪ ಅವ್ರಿಗೆ ತುಂಬ ಆಪರ್ಚುನಿಟೀಸ್ ಬರ್ತಿತ್ತು ಪ್ರತಿ ಸತಿನೂ. ಆಮೇಲೆ ಸೆಲೆಬ್ರಿಟಿ ಶೋ ಅಂತ ಒಂದೇನೋ ಮಾಡಿದ್ರಲ್ಲ OTT, ಅದಕ್ಕೂ ಕರೆದಿದ್ರು, ಬಟ್ ಅವ್ರು ಹೋಗೋಕ್ಕಾಗಲಿಲ್ಲ ಆ ಟೈಮಲ್ಲಿ. ಈ ಸತಿ ನನಗಂತೂ ಯಾವ ಕಾಲು ಬಂದಿಲ್ಲ, ಹೋಗ್ತಾ ಇಲ್ಲ. ಜಗಪ್ಪ ಅವರು ಹೋಗ್ತಾ ಇಲ್ಲ.
ಕಾಲ್ ಬಂದ್ರೆ ಹೋಗ್ತೀರಾ ಮೇಡಮ್ ಬಿಗ್ ಬಾಸ್ಗೆ?
ಇಲ್ಲ, ನಾನು ಯಾರನ್ನೂ ಬಿಟ್ಟು ನಿಮ್ಮನ್ನೆಲ್ಲ ಬಿಟ್ಟು ಹೋಗೋಕ್ಕಾಗಲ್ಲ ಕಣ್ರು. 3 ತಿಂಗಳು ಅಲ್ಲಿ ಹೆಂಗಿರ್ಲಿ ನಿಮ್ಮನ್ನು ಬಿಟ್ಟು?
ನಮ್ಮನ್ ಬಿಟ್ಟ ಮೊಬೈಲ್ ಬಿಟ್ಟ.
ಇಲ್ಲ, ಅದು ನೋಡೋಣ, ಆಪರ್ಚುನಿಟಿ ಬಂದರೆ ಯೋಚನೆ ಮಾಡ್ಬೋದು. ಇನ್ನು ಯೋಚನೆ ಮಾಡೋಕ್ಕೆ ಅವಕಾಶ ಕೊಟ್ಟಿಲ್ಲ ಅವರು. ಫಸ್ಟು ಒಂದು ಅಪ್ಲಿಕೇಶನ್ ಹಾಕ್ಲಿ, ಆಮೇಲೆ ನಾವು ಯೋಚನೆ ಮಾಡ್ತೀವಿ, ಆಮೇಲೆ ನೋಡೋಣ.
ವಿಂಡ್ ಬಾಲ್ ಕ್ರಿಕೆಟ್ ಲೀಗ್ ಆಡ್ತಾ ಇದ್ದೀರಾ ಮೇಡಮ್, ಏನು ಅನಿಸ್ತಾ ಇದೆ?
ಅದೇ ಬೇಜಾರಾಗ್ತದೆ ನೋಡಿ.
ಬೌಲಿಂಗ್ ಮಾಡಿ ಬಂದಿದ್ದೀರಾ,
ಟೆನ್ನಿಸ್ ಬಾಲ್ ಕೊಟ್ಟಿದ್ರೆ ಎಷ್ಟು ಖುಷಿ ಆಗ್ತಿತ್ತು ಹುಡುಗಿಗೆ. ವಿನ್ ಬಾಲ್ ಕೊಟ್ಬಿಟ್ಟು ಕೈ ಕಾಲೆಲ್ಲ ಏಟ್ ಮಾಡ್ಕೊಳ್ಳೋ ಥರ ಆಗ್ಬಿಟ್ಟಿದೆ ಇವಾಗ. ನೋಡೋಣ, ಅಷ್ಟು ಆದಷ್ಟು ಹುಷಾರಾಗಿ ಆಡಿ ಅಂತ ಅವರೇ ಹೇಳಿದ್ದಾರೆ. N1 cricket ಕ್ಯಾಪ್ಟನ್ನೇ ಹೇಳಿದ್ದಾರೆ, ನಮ್ಮ ಸುನಿಲ್ ಅಣ್ಣನೇ ಹೇಳಿದ್ದಾರೆ, ಎಲ್ಲ ಹುಷಾರಾಗಿ ಆಡಿ, ನಾವು ಆಡಿಸ್ತಿದ್ದೀವಿ ಅಷ್ಟೇ, ಡಿಫ್ರೆಂಟ್ ಆಗಿರಲಿ, ನಿಮ್ಗೊಂದು ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಅಂತ ಅಂದ್ಬಿಟ್ಟು ಹೇಳಿದ್ದಾರೆ. ಎಕ್ಸ್ಪೀರಿಯನ್ಸ್ ಅಷ್ಟೇ ತಗೋತೀವಿ, ಎಕ್ಸ್ಪೆರಿಮೆಂಟ್ ಎಲ್ಲ ಮಾಡೋಕೆ ಹೋಗಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ನಿಮ್ಗೆ ಯಾವ್ದು ಇಷ್ಟ ಮೇಡಮ್? ಅಂದ್ರೆ ಬ್ಯಾಟಿಂಗಾ, ಬೌಲಿಂಗಾ, ಫೀಲ್ಡಿಂಗಾ?
ಬೌಲಿಂಗ್ ತುಂಬ ಇಷ್ಟ, because bowling ಒಂದು ಸ್ವಲ್ಪ ಈಸಿ.
ಅಂದ್ರೆ ಈಸಿಯಾಗಿ ಬಾಲ್ ಎಸಿಬೋದು ಅಂತ.
ಈಸಿನಾ? ಕ್ರಿಕೆಟ್ ಆಡಿದ್ದೀರಾ ಯಾವತ್ತಾದರೂ? ಈಸಿ ಏನಿಲ್ಲ, ನಾನು ಕಲ್ತಿದ್ದೀನಿ, ಆದರೆ ಅದರಲ್ಲೇ ಜಾಸ್ತಿ ಅದು ನಮ್ಮ ಕೋಚ್ ಅದನ್ನೇ ಜಾಸ್ತಿ ಹೇಳ್ಕೊಟ್ಬಿಟ್ರು. ಬ್ಯಾಟು ಸೈಜ್ ಸೇಮ್ ಇದೆ ಅಮ್ಮ, ಸ್ವಲ್ಪ ಸೈಡಿಗೆ ಬೇಡ, ಬಾಲ್ ಒಂದು ಸ್ವಲ್ಪ ನಿಂಗೆ ಈಸಿ ಆಗತ್ತೆ, ಅದನ್ನೇ ಕಲಿ ಅಂತಂದ್ರು. ಅದಕ್ಕೆ ಅದನ್ನೇ ಕಲಿತೆ ಅಷ್ಟೆ.
ಅದೇ ಬ್ಯಾಟ್ ನಿಮ್ಮ ಸೈಜಿಗೆ ಏನೋ.
ಹಾಂ, ಅದೊಂದಿದೆ. ನಮ್ಮ ಸುನೀಲ್ ಅಣ್ಣ ಇಲ್ಲ ಅಮ್ಮ ನಿಂಗೋಸ್ಕರ ಬ್ಯಾಟ್ ರೆಡಿ ಮಾಡಿಸ್ತೀನಿ ಓಕೆನಾ ಅಂದರು. ನಾನು ಅದಕ್ಕೆ ವೆಯ್ಟ್ ಮಾಡ್ತಾ ಇದೀನಿ, ನೋಡೋಣ. ಅದಂತೂ ಇನ್ನೊಂದು ಸತಿ ನಾನು ಫೋಟೋ ಹಾಕ್ತೀನಿ.
ವಿಕೆಟ್ ಕತೆ ಏನು ಮೇಡಮ್?
ವಿಕೆಟ್ ಕತೆನಾ? ವಿಕೆಟು ಇರಲಿ, ವಿಕೆಟ್ ಏನು ತೊಂದರೆ ಇಲ್ಲ.
ಸ್ವಲ್ಪ ಕೊಳ್ಳ ಇದೆಯಾ?
ಹಾಂ, ಅದು ಮ್ಯಾನೇಜ್ ಆಗುತ್ತೆ.
ಅದು ಏನಾದ್ರು ರೈಟ್ ಮಾಡಿಸ್ಬೇಕಾ?
ಇಲ್ಲ ಇಲ್ಲ, ನೀವು ಅಷ್ಟೊಂದೆಲ್ಲ ಯೋಚನೆ ಮಾಡಬೇಡಿ.
ಭಯ ಹೈಟೆಲ್ಲ ಇವ್ರಿಗೆ ಕುಳ್ಳ ಮಾಡಿಸ್ಕೊಡ್ಬೇಕು.
ಏ, ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡದು ಗೊತ್ತಾ?
ಹೌದಾ?
ಹೌದು ಮೇಡಮ್, ಗ್ರೌಂಡಲ್ಲಿ ಗೊತ್ತಾಗ್ತಾ ಇದೆ ಮೇಡಮ್.
ಗೊತ್ತಾಗ್ತೈತೆ.
ಕಳ್ಳರು ನಂಬಿದ್ರು ಕುಳ್ಳರು ನಂಬಾರ್ದು ಅನ್ನೋದಿದೆ.
ಈಗ ಇಷ್ಟೊತ್ತು ನೀವು ನೋಡಿದ್ರಲ್ಲ ಫುಲ್ ಗ್ರೌಂಡ್ ಎಲ್ಲರೂ ಆಡ್ತಾ ಇದೀವಲ್ಲ, ಇವಾಗ ನಾನು ಕೆಡ್ದಾಗ ಆಡಿದ್ ಮಾತ್ರ ಕಾಣಿಸುತ್ತಾ,
ಇಲ್ಲ ಇಲ್ಲ
ಗೊತ್ತಿಲ್ಲ ಮೇಡಮ್, ಆಟ ಆಡಿದ್ ನೋಡಿಲ್ಲ, ಮಾತು ಮಾತ್ರ ಕೇಳಿಸ್ತಾ ಇದೆ.
ಇಲ್ಲ ಒಳ್ಳೆ ಚೆನ್ನಾಗಿ ಆಡಿದ್ದು
ಇಲ್ಲ, ಚೆನ್ನಾಗಿ ಆಡಿದ್ರಿ, ಚೆನ್ನಾಗಿ ಆಡಿದ್ರಿ.
ಚೆನ್ನಾಗಿ ಆಡಿದ್ರಿ ಮೇಡಮ್.
ಸುಮ್ಮನೆ ಅಂತಾರ ಅಷ್ಟೇ.
ಪ್ರಾಕ್ಟೀಸ್ ಮಾಡಿ.
ಹಾಂ, ಪ್ರಾಕ್ಟೀಸ್ ಮಾಡಿ.
Practice makes perfect.
ನೀವೆಲ್ಲ ಆಡಿ ಅಲ್ಲ, ನಿಮ್ದೆಲ್ಲ ಒಂದು ಕ್ರಿಕೆಟ್ ಲೀಗ್ ಮಾಡೋಣ,
ಎಷ್ಟು ದಿನದಿಂದ ಪ್ರಾಕ್ಟೀಸ್ ಮಾಡ್ತಾ ಇದ್ದೀರಾ
ನಮ್ದು
ಮೀಡಿಯಾ ಕ್ರಿಕೆಟ್ ಲೀಗ್ ಒಂದು ಮಾಡೋಣ, ರೆಡಿನಾ? ನಾನೇ ಪ್ರೊಡ್ಯೂಸ್ ಮಾಡ್ತೀನಿ, ಏನಂತೀರಾ?
ಆ?
ಈಗ ರೆಡಿ.
ಹಾಂ ಹೌದು ಪಾಪ, ನೀವು ಎಲ್ಲ ಕಡೆ ಬರ್ತೀರಾ, ಆಲ್ವೇಸ್ ನೀವು ನಮ್ಮ ಬಿಹೈಂಡಲ್ಲೇ ಇರ್ತೀರಾ, ನಮ್ಮ ಬೆನ್ನೆಲುಬಾಗೆ ಇರ್ತೀರಾ.
ಹೊಸ ಸುದ್ದಿ.
ಸೊ ನೀವೆಲ್ಲ ಒಂದು ಆಡಿದ್ರೆ ಚೆನ್ನಾಗಿರುತ್ತೆ. ನಂಗೊಂದು ಐಡಿಯಾ ಬಂತು ಈಗ ಇಷ್ಟು ಜನ ನೋಡಿದ್ಮೇಲೆ.
ಮೇಡಮ್, ಎಷ್ಟು ದಿನದಿಂದ ಪ್ರಾಕ್ಟೀಸ್ ಮಾಡ್ತಾ ಇದ್ದೀರಾ?
ಈಗಿಲ್ಲ, ಇವತ್ತೇ ಫಸ್ಟ್ ಡೇ.
ಹೌದಾ?
ಹೆಂಗೆ ಫಸ್ಟ್ ಡೇಗೆ ಎಷ್ಟು ಚೆನ್ನಾಗಿ ಆಡ್ತೀನಲ್ಲ.
ಹ್ಞೂ
Okay,
Okay madam.
Okay madam,
thank you.
ಹೇಳಿ,
thank you madam, thank you.
Thank you ma'am.
ಅಷ್ಟೇನೇನ್ರು?
ಏನು ಹೇಳ್ತೀರಾ ಮೇಡಮ್ ಕೊನೆಯದಾಗಿ?
Okay, ನಿಮ್ಮ ಪ್ರಕಾರ ಬಿಗ್ ಬಾಸಿಗೆ ಎಂಥವ್ರು ಹೋದ್ರೆ ಚೆನ್ನಾಗಿರುತ್ತೆ ಅದು ಹೇಳಿ.
ನಾನಂತ ಆರ್ಟಿಸ್ಟ್ ಹೋದ್ರೆ ಚೆನ್ನಾಗಿರುತ್ತೆ ಕಣ.
ಮತ್ತು ನೀವು ಹೋಗ್ತೀರಾ ಅಂತ ಏನಾದ್ರು ಗ್ಯಾರಂಟಿ ಇದೆಯಾ?
ಬರೀ ಆರ್ಟಿಸ್ಟ್ ಮಾತ್ರ?
ಇಲ್ಲ, ಅದೇ ಹೇಳಿದ್ದು, ಇಲ್ಲ ನಾನಂತೂ ಖಂಡಿತ ಹೋಗ್ತಾ ಇಲ್ಲ.
ಗಿಚ್ಚಿ ಗಿಲಿ ಶೋದಿಂದ ಒಂದಿಷ್ಟು ಜನ ಹೋಗ್ತಾರೆ ಅನ್ನೋದು ಗೊತ್ತಾಗ್ತಾ ಇದೆ.
ಹಾ, ಅದು ಒಂದಿದೆ, ಬಟ್ ಹೋಗಬಹುದು ಅಥವಾ ಹೋಗ್ದೇನೂ ಇರ್ಬೋದು, ನಂಗೆ ಅದು ಐಡಿಯಾ ಇಲ್ಲ.
ನಿಮ್ಗೆ ಏನು ಗೆಸ್ ಇದೆ ಮ್ಯಾಮ್, ಇವ್ರು ಹೋಗ್ಬೋದು ಅಂತ?
ಅಲ್ಲ, ನಮ್ಮ ಹುಡುಗರು ಯಾರಾದ್ರೂ ಹೋಗ್ಲೇಬೇಕು ಅಂತ ನಾನು ಫಸ್ಟಿಂದನೂ ನಾವು ಅದೇ ಆಸೆ ಪಡ್ತಿರೋದು.
Next batsman Vinitha Sunil,
ನಮ್ಮ ಗಿಚ್ಚಿಗಿಲಿಗಿಲಿ ಶೋ ಇಂದ ಯಾರಾದ್ರೂ ಒಬ್ರು, ಲೈಕ್ ನಾವು ಫಸ್ಟ್ ಇನಿಷಿಯೇಟಿವ್ ತೊಗೊಂಡಿದ್ದು ನಮ್ಮ Producer ಯಾರಿದ್ದಾರೆ ಶಿವದತ್ ಸರ್ ಮತ್ತು ನಮ್ಮ ಪ್ರಶಾಂತ್ ಸರ್, ಅವ್ರಿಗೆ ನಾವು ಫಸ್ಟ್ ರಿಕ್ವೆಸ್ಟ್ ಮಾಡಿದ್ದು, ಸರ್ ಯಾರನ್ನಾದ್ರೂ ಕಳಿಸಿ, ನಮ್ಗೆ ಏನು ಹೊಟ್ಟೆವರಿಲ್ಲ ಸರ್, ಅಯ್ಯೋ ಅವನ್ನ ಕಳಿಸ್ಬಿಟ್ರ ಏನಿಲ್ಲ ಸರ್, ನಮ್ಮ ಟೀಮ್ನ represent ಮಾಡೋಕ್ಕೆ.
Tejaswini Gowda. Fielders next fielders Nithyashree, Shravya Rajan.
ಆ್ಯಕ್ಚುಲಿ Majabharatha ಅಂತ ಹೆಸರು ಜಾಸ್ತಿ ಆಗಿದ್ದು ಮಂಜಣ್ಣ ಹೋದ್ಮೇಲೆ. ಸೊ Majabharatha Majabharatha ಹೋದ ಎಲ್ಲರೂ ಒಂದು ಕಡೆ ನಮ್ಮನ್ನು ತಿರುಗಿ ನೋಡೋದಕ್ಕೆ, ನಮ್ಮ ಶೋನ ತಿರುಗಿ ನೋಡೋದಕ್ಕೆ ಅವ್ನು ರೆಪ್ರೆಸೆಂಟ್ ಆದ. ಸೊ ಅದೇ ಥರ ಪ್ರತಿ ವರ್ಷವೂ ಕಳಿಸ್ತಾ ಇದ್ದಾರೆ. ಈ ಸತಿ ಯಾರಂತ ಡೌಟ್ ಆಗ್ತದೆ ನನಗೇನೆ, ತುಂಬ ಹೆಸರುಗಳು ಬರ್ತಾ ಇದೆ, ನೋಡೋಣ.
ಚಂದ್ರಪ್ರಭಾ, ರಘು ಅವರು.
ರಾಘು ಮತ್ತು ಚಂದ್ರಣ್ಣ ಇಬ್ಬರು ಸಖತ್ತಾಗಿ ಆಡ್ತಾರೆ. ಆಬ್ವಿಯಸ್ಲಿ ಇಬ್ಬರು ಒಳ್ಳೆ ಕಂಟೆಂಟೆ, ಯಾರೋದ್ರೂ ಖುಷಿನೇ. ಆ್ಯಂಡ್ ಕೊನೆವರೆಗೂ ಇದು ಬರ್ತಾರೆ ಅನ್ನೋದಂತೂ ನನ್ಗೆ ಗ್ಯಾರಂಟಿ ಇದೆ.
Yes, okay.
ಮತ್ತೆ
Madam,
Thank you ma'am.
And ನಿಮ್ಮೆಲ್ರಿಗೂ ಗುಡ್ ಲಕ್. ನಿಮ್ಮದು ಒಂದು ಕ್ರಿಕೆಟ್ ಲೀಗ್ ಬರಲಿ, ನಾವು ಬರ್ತೀವಿ.
ಮೇಡಮ್ ಲಾಸ್ಟ್ ಕ್ವಶನ್, ದಾಂಪತ್ಯ ಜೀವನ ಹೇಗಿದೆ ಮೇಡಮ್?
ಹೇಳಿ. ಚೆನ್ನಾಗಿದೆ.
ಒಂದೇ ಮಾತಲ್ಲಿ ಮುಗಿಸ್ಬಿಟ್ರಿ.
ಹಾ, ಚೆನ್ನಾಗಿದೆ. ಇನ್ನೇನು ಹೇಳಿ ನಾನು, ಸಖತ್ತಾಗಿದೆ, ನೀವು ಬಂದು ನೋಡಿ ಅಂತ ಹೇಳಕ್ಕಾಗುತ್ತಾ? ಅದಕ್ಕೆ ಚೆನ್ನಾಗಿದೆ ಅನ್ಬೋದು ಅಷ್ಟೇ, ಇನ್ನೇನು ಹೇಳಕ್ಕಾಗುತ್ತೆ?
ಯಾವಾಗ ಪ್ರೊಡ್ಯೂಸ್ ಮಾಡ್ತೀರಾ?
ರೆಡಿಯಾಗಿ ನಿಂತ್ಬಿಟ್ಟು ನಿಮ್ಗೆ ಆಡಕ್ ಬರುತ್ತಾ?
ಹೌದು ಮೇಡಮ್,
ಇಲ್ಲ, ಬರಲ್ಲ.
ಹುಡುಗರ್ಗೆ ಆಡಕ್ಕೆ ಬರುತ್ತೆ ಅಂತ
ದಿನ ಬೆಳಗ್ಗೆ ಪ್ರಾಕ್ಟೀಸಲ್ಲಿ
ಆರಕ್ಕೆ
ಕೇಳ್ತಾ ಇರಲ್ಲ.
ಇದ್ದೀವಿ ನಾವು.
ಅಲ್ಲ, ನೀವು ಗಲ್ಲಿ ಕ್ರಿಕೆಟ್ ಎಲ್ಲ ಆಡಿರ್ತೀರ ಆಬ್ವಿಯಸ್ಲಿ.
ನಾವು ಆಡಿ ಗಲ್ಲಿ ಕ್ರಿಕೆಟ್ ಎಲ್ಲ ಟೂರ್ನಮೆಂಟ್ಗಳು ನಾವು ಆಡ್ತೀವಿ.
ಟೂರ್ನಮೆಂಟ್
ಆಡ್ತೀರಾ? ಏನದು?
ನೆಕ್ಸ್ಟ್ ಇನ್ವೈಟ್ ಮಾಡ್ತೀವಿ ಮೇಡಮ್.
ಜಗಪ್ಪ ಅವ್ರು ಹೆಂಗ್ ನೋಡ್ಕೊಂತಾರೆ ಅಂತ ಅನ್ಬಿಟ್ಟು ಕೇಳ್ತಿದ್ದಾರೆ ಅದಕ್ಕೆ ಮೇಡಮ್.
ಜಗಪ್ಪ ಅವರ ಸರಾಗ್
ಹೌದು.
Shobha ಅವರು ಫೀಲ್ಡ್.
ನೋಡ್ಕೋತಿದ್ದಾರೆ. ನಾನು ಇಷ್ಟು ಚೆನ್ನಾಗಿ ಆಗೋದಕ್ಕೆ, ಇಷ್ಟು ಬೆಳ್ಳಗಾಗೋದಕ್ಕೆ, ಇಷ್ಟು ಖುಷಿಯಾಗಿರೋದಕ್ಕೆ, ಇಷ್ಟು ನೆಮ್ಮದಿಯಾಗಿ ಇಲ್ಲಿ ಜೀವನನ ಲೀಡ್ ಮಾಡ್ತಿದ್ದೀನಿ ಅಂದರೆ ಅದಕ್ಕೆ ನಮ್ಮ ಜಗಪ್ಪ ಅವರೇ ಕಾರಣ. ಅಷ್ಟು ಚೆನ್ನಾಗಿ ನೋಡ್ಕೋತಿದ್ದಾರೆ ಅಷ್ಟೇ.
Okay, thank you madam, all the best.
And all the best ಎಲ್ರಿಗೂ. Thank you.
Yes.